ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ ಸರ್? ತುಂಬಾ ಮೆಮೊರಿಯಲ್ಲಿ ಉಳಿಯುವಂಥ ವಿಚಾರ ಏನಾದಿದ್ರೆ ಶೇರ್ ಮಾಡ್ಬೋದಾ ಅಂತ ಹೇಳಿ.
ಶೋರ್. ಗೊರೂರ್ನಲ್ಲಿ ಶೂಟ್ ಮಾಡಿದ್ವಿ. ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಮನೆ ಪಕ್ಕ, ಅಕ್ಕಪಕ್ಕದ ರೋಡು, ಆ ರೋಡು ಅಲ್ಲೆಲ್ಲ ಶೂಟ್ ಮಾಡಿದ್ವಿ. ಆ್ಯಂಡ್ ಜನ ತುಂಬ ಸಪೋರ್ಟ್ ಮಾಡೋರು, ಜನ ತುಂಬ ಸಪೋರ್ಟ್ ಮಾಡೋರು. ಅಲ್ಲಿ ಲೋಕ ಅಂದರೆ ಅವ್ರಿಗೆ ಆ ಫಿಲಮ್ನಲ್ಲಿ ನಾವೇನು ಪಾತ್ರ ಆ್ಯಕ್ಟ್ ಮಾಡ್ತಾ ಇರ್ತೀವಲ್ಲ, ನಾವು ಅದಾಗೆ ಕನೆಕ್ಟ್ ಆಗಿಬಿಟ್ಟಿರ್ತೀವಿ. ಅಲ್ಲೊಬ್ಬರು ಬರೋರು, ಈ ಅರಸಯ್ಯನ ರೋಲು ಅವನು ಭಜನೆ ಮಾಡೋನು. ಇವಾಗ ಮನೇಲಿ ಯಾರು ಸತ್ತರೆ ಅಂತ ಕಡೆ ಬಂದು ಭಜನೆ ಮಾಡೋ ರೋಲು. ಸೊ ಒಂದು ಹೆಣ ಇತ್ತು, ಹೆಣದ ರೋಲ್ ಸುಮಾರು 5-6 ಕಡೆ ಬರುತ್ತೆ. ಆ ಹೆಣದ ರೋಲ್ ಮಾಡೋಕೆ ಒಬ್ಬರು ಬರೋರು, ಒಬ್ರು ಅಜ್ಜನೇ, ಅಜ್ಜ ಅಂತಲೇ ಹೇಳ್ಬೋದು. ಅವ್ರಿಗೇನಂದರೆ ಒಂದು ಓಟಿ ಪ್ಯಾಕೆಟ್ ಕೈಗೆ ಕೊಡಬೇಕು, ಅದನ್ನ ಇಟ್ಕೊಂಡು ಹಿಂಗೆ ಎಷ್ಟು ಅದು ಬೇಕಾದ್ರೂ ಮಲ್ಗೋರು.
ಕುಡಿಯೋಕೆ.
ಅಯ್ಯ, ಒಂದು ಸೀನ್ನಲ್ಲಿ ಶಾಮಿಯಾನ ಬೀಳುತ್ತೆ. ನಮ್ಮ ಶೂಟಿಂಗ್ ಅವ್ರಿಗೆ ಗೊತ್ತಲ್ಲ, ಒಂದ್ಸಲ ಓಕೆ ಮಾಡಲ್ಲ, 5-6
ಅಂದ್ರೆ ಅವ್ರಿಗೆ ಕೈ ಕೊಟ್ಟು ಕಣ್ಣು ಬಿಡಿ ಅನ್ನೋ ತನಕ ಬಿಡಲ್ಲ.
ಡೈರೆಕ್ಟ್ರೇ ಹೇಳ್ಬೇಕು, 5-6 ಸಲ ಶಾಮಿಯಾನ ಬಿದ್ದಿದೆ. ಅಲ್ಲಿ ಹಿಂಗೆ ಹಿಂಗೆ ಮಲಗಿದ್ದಾರೆ. ನಾನು ಅವ್ರ ಬಲ್ಗಡೆನೇ ಕೂತಿದ್ದೆ ಆ ಶಾರ್ಟಲ್ಲಿ. ಬೇಕಂತ ಅವ್ರ ಕೈ ಹಿಂಗೆ ಹಿಡ್ಕೊಂಡಿರ್ತಲ್ಲ, ಹಿಂಗೆ ಹಿಂಗೆ ಬಿಡಿಸೋದು, ಹಿಂಗೆ ಎರಡು ಬೆರಳು ಬಿಡಿಸೋ ಅಕ್ ಹಿಂಗೆ ಹಿಡ್ಕೊಂಡು.
ಹಳ್ಳಿ ಜನ.
ಆಮೇಲೆ ಆಮೇಲೆ ಡೈರೆಕ್ಟ್ರು ಬಂದರು, ಎಬ್ಸಿ, ಅಣ್ಣ ನಿಮ್ದಾಯ್ತು ಅಂದರೆ ಹಿಂಗೆ ನಡ್ಕೊಂಡು ಹೋಗ್ಬಿಡು, ಆ ಥರ. Wonderful, fantastic experience. I really enjoyed.
experience.
ಪ್ರತಿಯೊಂದು ದಿನನೂ ಏನೋ ಒಂದು ಹೊಸದು ಈ ಥರ ಮಜಾ.
ಸೂಪರ್ ಸರ್, ನನಗೆ ನಿಮ್ಮ ಮಾತುಗಳನ್ನ ಕೇಳ್ತಾ ಇರುವಾಗಲೇ ತುಂಬ ನಗು ಬರ್ತಾ ಇದೆ. ಇನ್ನು ಸಿನಿಮಾ ಹೆಂಗಿರಬಹುದು ಅನ್ನೋ ಒಂದು ಕಲ್ಪನೆ ನಾವು ಈಗಲೇ ಮಾಡ್ಕೋಬಹುದು. ಸರ್, ನೀವೀಗ 2010ರಿಂದ ನಿಮ್ಮ ಜರ್ನಿ ಶುರುವಾಗುತ್ತೆ. I think ರಂಗಭೂಮಿ ಕಲಾವಿದ ಹೌದು, ಬಟ್ 2010ರಿಂದ ನೀವು ಶುರುವಾಗುತ್ತೆ.
ಹೌದು ಹೌದು ಹೌದು.
ಹತ್ತತ್ರ ಆಯಿತು, 10, 15, 20 ವರ್ಷ ಆಗ್ತಾ ಬಂತು ನನ್ನ ಪ್ರಕಾರ.
<laughs> ಜಾಸ್ತಿ ಆ್ಯಕ್ಚುಲಿ ನಾನು ರೇಡಿಯೋ ಮಿರ್ಚಿಯಲ್ಲಿ ಕೆಲಸ ಬಿಟ್ಟ ಮೇಲೆ 2019 I think bell bottom ಇಂದ ಶುರು ಮಾಡಿದ್ದು.
ಇಂಡಸ್ಟ್ರಿ ಅದು ಜಾಸ್ತಿನೇ ಆಗಿದೆಯಾ? ಅದೌದು.
ಅದಕ್ಕೆ ಮುಂಚೆ ಮಾಡಿದ್ದೀನಿ, ಇಲ್ಲ ಅಂತಲ್ಲ, ಬಟ್ ನಥಿಂಗ್ ಸೀರಿಯಸ್.
19.
ಅದಾದಮೇಲೆ ಫುಲ್ ಟೈಮ್ ಆ್ಯಕ್ಟಿಂಗ್ ಅಂತ ಶುರು ಮಾಡಿದ್ದು. ನಂದು ಫಸ್ಟ್ ಫಿಲಮು ದಂಗೆ ಎದ್ದ ಮಕ್ಕಳು ಅಂತ ನನಗೆ ನಮ್ಮ ಸ್ಕೂಲ್ ರಿಯೂನಿಯನಲ್ಲಿ ಗೊತ್ತಾಯಿತು. ನಾನು ಮರ್ತೇ ಹೋಗಿದ್ದೀನಿ ಆ ಫಿಲಮ್ ಸಿಕ್ಕೂ ಇಲ್ಲ ಇವತ್ತವರೆಗೂ, ನಾನು ಮಾಡಿದ್ದೀನಿ ನೋಡೋಕ್ಕೂ ಸಿಕ್ಕಿಲ್ಲ. ಬಟ್ ಅದು ನನ್ನ ಫಸ್ಟ್ ಫಿಲಮ್. ಹಂಗೇನಾರು ನಾನು ಏನೋ ಬಾಲ ಕಲಾವಿದ, ಹೇಗೋ ಬಾಲ ಬೆಳೆಸ್ಕೊಂಡಿರೋ ಕಲಾವಿದ ಈಗ.
ಬಾಲ ಕಲಾವಿದ. ಸರ್, ಕ್ರಾಂತಿಯಲ್ಲೂ ಕೂಡ ಪೊಲೀಸ್ ಕಾನ್ಸ್ಟೇಬಲ್ ಪಾತ್ರದಲ್ಲಿ ರಂಜಿಸ್ತೀರಾ. ಆ ಎಕ್ಸ್ಪೀರಿಯನ್ಸ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ, ಆಗ ದರ್ಶನ್ ಅವ್ರ ಜೊತೆ ಆಕ್ಟ್ ಮಾಡಿದ್ದು ಆ ಕ್ಷಣ ಏನಾದ್ರು ನೆನ್ಪು ಮಾಡ್ಕೊಳ್ಬಹುದಾ ಸರ್?
ಹಾಂ, ಅದು ಇವರು ಆ ಥರ ದೊಡ್ಡ ಸೆಟ್ ಎಕ್ಸ್ಪೀರಿಯನ್ಸೇ ಬೇರೆ. I mean massive, ಒಂದು 500 ಜನ ಎನಿ ಗಿವನ್ ಪಾಯಿಂಟ್ ಟೈಮ್ ಎಲ್ಲ ಓಡಾಡ್ಕೊಂಡಿರೋರು. ನನ್ನ ಜೊತೆ ಜಹಾಂಗೀರ್ ಇದ್ದ.
ಸೊ ನಾನು ಜಹಾಂಗೀರು ಇಬ್ಬರು ಒಂದು ಮೂಲೆ ಸೇರಿಬಿಡ್ತಾಯಿದ್ವಿ ಶೂಟಿಂಗ್ ಶುರುವಾದ ತಕ್ಷಣ.
ಹ್ಮ್. ಹ್ಮ್. ಹ್ಮ್.
ಆ ಸ್ಪೆಸಿಫಿಕ್ ಲೈಟಿಂಗ್ ಗೀಟಿಂಗ್ ಮಾಡೋಕ್ಕೆಲ್ಲ ಟೈಮ್ ಆಗೋದು.
ಹ್ಮ್.
ಸೊ ಅಲ್ಲಿ ಹೇಳಿದ ತಕ್ಷಣ ನಾನು ಅವನು ಎಲ್ಲೋ ಹೋಗಿ ಮೂಲೆಯಲ್ಲಿ ಕೂತ್ಕೊಂಡು ಏನೋ ನಮ್ಮದು ನಾಟಕ, ಏನೋ ಬುಕ್ಕು, ಅವ್ನು ತುಂಬ ಸಿಕ್ಕಾಪಟ್ಟೆ ಜ್ಞಾನಿ, ಅವ್ನು ಮಾತಾಡ್ತಾ ಇರೋದು ಕೇಳಿದ್ರೆ ಮಜಾ ಇರೋದು.
ಹ್ಮ್. ಹ್ಮ್.
ಮಾತಾಡ್ತಾ ಅಲ್ಲೆಲ್ಲೋ ಕೂತ್ಕೊಳ್ತಾ ಇದ್ವಿ.
ಹ್ಮ್.
ಈ ದರ್ಶನ್ ಸರ್ ಇರೋ ಕಡೆ ಆ್ಯಸ್ you know ದುಂಬಿಗಳು ಸುತ್ತಮುತ್ತ ಎಲ್ಲ ಬೇಜಾನ್ ಜನ ಇರೋರು.
ಹ್ಮ್. hmm. ಹ್ಮ್. ಬೇಜಾರು. ಹ್ಮ್. ಹ್ಮ್.
ನಾವು ಆ ಕಡೆಗೆ ಹೋಗ್ತಾನೆ ಇರಲಿಲ್ಲ.
ಹ್ಮ್.
ಬೆಳಗ್ಗೆ ಫಸ್ಟ್ ಟೈಮು ನೋಡಿದಾಗ ನಮಸ್ಕಾರ, ಹಾಯ್ ಬಾಸ್, ಹಲೋ ಬಾಸ್ ಅಂತ ಅವರು ಹಂಗೆ ಮಾತಾಡ್ಸೋರು.
ಹ್ಮ್. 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 ಅಷ್ಟೇ. ಹ್ಮ್.
ಅದಾದಮೇಲೆ ನಾವಲ್ಲಿ ಮೂಲೆಯಲ್ಲಿ ಕೂತಾಗ ದಿನಕ್ಕೆ ಒಂದು 2-3 ಸಲ ಬರೋರು ದರ್ಶನ್.
ಹ್ಮ್.
ಅವ್ರ ಜೊತೆ ಯಾರೂ ಬರೋಕ್ಕೆ ಬಿಡ್ತಾ ಇರಲಿಲ್ಲ, ಅವರೊಬ್ಬರೇ ಬರೋರು.
ಹ್ಮ್.
ನಮ್ಮ ಜೊತೆ ಕೂತ್ಕೊಂಡು ಒಂದು ಸ್ವಲ್ಪ ಮಾತಾಡಿಕೊಂಡು ಹೋಗೋರು.
ಹ್ಮ್.
ಸೊ ಒಂಥರ ಮಜಾ ಎಕ್ಸ್ಪೀರಿಯನ್ಸ್ ಅದು ಬೇರೆ. ಈ ಥರ ಸೆಟ್ಟಲ್ಲಿ ಕೆಲಸ ಮಾಡೋ ಎಕ್ಸ್ಪೀರಿಯನ್ಸ್ ಬೇರೆ, ಆ ಥರ ಸೆಟ್ದು ಅದೊಂಥರ ಮಜಾ.
ಹ್ಮ್. ಈ ಇನ್ಸಿಡೆಂಟ್ ಎಲ್ಲ ಆದ್ಮೇಲೆ ಏನ್ ಅನ್ಸ್ತು ಸರ್ ನಿಮ್ಗೆ? ನೀವು ನೇರವಾಗಿ ಕಂಡಿದ್ದೀರಾ, ಟೈಮ್ ಸ್ಪೆಂಡ್ ಮಾಡಿದ್ದೀರಾ ಅವ್ರ ಜೊತೆ, ಏನ್ ಅನ್ಸ್ತು ಅಂತ ಹೇಳಿ.
ಹಾಂ, see, I have no <laughs> comments actually, but ನಾನು ನನ್ನ ಸ್ವಂತ ದರ್ಶನ್ ಸರ್ ಅವ್ರ ಜೊತೆ ಅನುಭವ ಪರಿಚಯ ಇರೋದ್ರಿಂದ ನನಗೆ ಅವ್ರು ಯಾವತ್ತೂ ಕೆಟ್ಟವ್ರು ಅಂತ ಅನಿಸಿರಲಿಲ್ಲ.
hmm. ಸೂಪರ್.
ಇದು ಏನು ನಡೆದಿದೆ ನನಗೆ, ಸಿ, ನನ್ನ ಅದ್ರ ಬಗ್ಗೆ ಕ್ಲಾರಿಟಿ ಅಥವಾ ಸರಿಯಾಗಿ ತಿಳ್ಕೊಳ್ದೇ ಇರೋದ್ರಿಂದ ನಾನು ಮಾತಾಡೋ ಅರ್ಹತೆ ಇಲ್ಲ.
ಹ್ಮ್. ಹ್ಮ್.
ಬಟ್ ಆ್ಯಸ್ ಅ ಇಂಡಿವಿಜುವಲ್ ಅವ್ರ ಜೊತೆ ಕೆಲಸ ಮಾಡಿ ಅವ್ರ ಜೊತೆ ಮಾತಾಡಿರೋ ಅನುಭವದಲ್ಲಿ ಅವ್ರು ಯಾವತ್ತೂ ನನಗೆ ಕೆಟ್ಟವ್ರು ಅಂತ ಅನಿಸಿಲ್ಲ.